ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಪಾವನವಾದೆನು ಬಸವಣ್ಣ ನಿಮ್ಮ ಪಾವನ ಮೂರ್ತಿಯ ಕಂಡು, ಪರತತ್ವವ ನೈದಿದೆ ಬಸವಣ್ಣ ನಿಮ್ಮ ಪರಮಸೀಮೆಯ ಕಂಡು, ಪದನಾಲ್ಕು ಮೀರಿದೆ ಬಸವಣ್ಣ ನಿಮ್ಮ ಪರುಷ ಪಾದವ ಕಂಡು, ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯನ ಕೂಡಿದೆ ಬಸವಣ್ಣ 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 ನೀನು ಗುರುವದಯ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರನ್ನು ಸ್ಮರಿಸಿರುವಂತಹ ಶಿವಯೋಗಿ ಸಿದ್ದರಾಮೇಶ್ವರರ ವಚನವನ್ನು ಸ್ತುತಿಸಿ, ಮಂಗಳೂರಿನ ಅಕ್ಕಮಹಾದೇವಿ ವೀರಶೈವ ಮಹಿಳಾ ಸಂಘ ಆಯೋಜಿಸಿರುವ ರಾಜ್ಯ ಮಟ್ಟದ ವಚನ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮದಲ್ಲಿ ಸಮ್ಮೇಳನಾಧ್ಯಕ್ಷರಾಗಿರುವಂತಹ ವಚನವನ್ನೇ ಉಸಿರನ್ನಾಗಿ ಮಾಡಿಕೊಂಡು ವಿಶ್ವ ಮಟ್ಟದಲ್ಲಿ ವಚನ ಸಾಹಿತ್ಯವನ್ನು ಪ್ರಚುರಪಡಿಸುತ್ತಿರುವಂತಹ ಬೆಂಗಳೂರು ಬಸವ ಸಮಿತಿ ಅಧ್ಯಕ್ಷರಾದಂತಹ ಡಾಕ್ಟರ್ ಅರವಿಂದ ಜತ್ತಿ ಅಣ್ಣನವರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಮರ್ಪಿಸಿ, ದೂರದ ಮೈಸೂರಿನಿಂದ ಕಡಲ ತೀರದ ಮಂಗಳೂರಿಗೆ ನನ್ನನ್ನು ಇಲ್ಲಿಗೆ ಬರಮಾಡಿಕೊಂಡಿರುವಂತಹ ಅಕ್ಕಮಹಾದೇವಿ ವೀರಶೈವ ಮಹಿಳಾ ಸಂಘದ ಅಧ್ಯಕ್ಷರಾದಂತಹ ಶ್ರೀಮತಿ ಸುಮಾ ಅರುಣಾ ಮಾನ್ವೀರವರಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ಇಡೀ ಹಗಲಿನಲ್ಲಿ ನಡೆಯುತ್ತಿರುವಂತಹ ವಚನ ಸಾಹಿತ್ಯ ಅವಲೋಕನ ಗೋಷ್ಠಿಯ ಅಧ್ಯಕ್ಷತೆ ವಹಿಸಿರುವ ಕೆನರಾ ಕಾಲೇಜು ಉಪನ್ಯಾಸಕರಾದ ಶ್ರೀ ರಘು ಇಡ್ಡಿದೂರವರಿಗೆ, ಡಾಕ್ಟರ್ ಪಗು ಅಳಕಟ್ಟಿ ವಚನದ ಬೆಳಕು ಎಂಬ ವಿಷಯದ ಬಗ್ಗೆ ವಿಚಾರ ಮಂಡಿಸಲಿರುವ ಡಾಕ್ಟರ್ ಜ್ಯೋತಿ ಚೇಳಾರೂರವರಿಗೆ, ಗೌರವ ಉಪಸ್ಥಿತರಿರುವ ಶ್ರೀ ಖಾದರ್ ಶಾರವರಿಗೆ, ಶ್ರೀ ರಾಜೇಶ್ ಜೀರವರಿಗೆ, ಡಾಕ್ಟರ್ ಸುಮತಿ ಹೆಗ್ಡೆಯರವರಿಗೆ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂತಹ ತಮ್ಮೆಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಬಸವಣ್ಣನವರು ಪ್ರತಿಪಾದಿಸಿದ ಜಾತಿ ಮತ್ತು ವರ್ಗರಹಿತ ಸಮಾಜ, ಕಾಯಕ ತತ್ವ, ಮಾನವ ಕುಲದ ಕಲ್ಯಾಣಕ್ಕೆ ನೀಡಿರುವ ಸಂದೇಶಗಳು ಸರ್ವಕಾಲಕ್ಕೂ ದಾರಿದೀಪವಾಗಿರುವುದನ್ನು ಮನಗಂಡು ಕರ್ನಾಟಕ ಸರ್ಕಾರ 13 ಫೆಬ್ರವರಿ ರಂದು ವಿಧಾನಸೌಧದಲ್ಲಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರವನ್ನು ಅನಾವರಣ ಮಾಡುವುದರ ಮೂಲಕ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿತು. ಇನ್ನೇನು ಒಂದು ತಿಂಗಳಿನಲ್ಲಿ ಒಂದು ವರ್ಷವನ್ನು ಆಚರಿಸುವಂತಹ ಸಂಭ್ರಮದಲ್ಲಿದ್ದೇವೆ. ಇಂತಹ ಒಂದು ಸುಸಂದರ್ಭದಲ್ಲಿ ಮಂಗಳೂರಿನಲ್ಲಿ ರಾಜ್ಯ ಮಟ್ಟದ ವಚನ ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಂಡು ವಿವಿಧ ಗೋಷ್ಠಿಗಳ ಮೂಲಕ ವಚನ ಸಾಹಿತ್ಯದ ಸಾರವನ್ನು ಉಣಬಡಿಸುತ್ತಿರುವುದನ್ನು ನೋಡಿದರೆ ನನಗೆ ಅಲ್ಲಮ ಪ್ರಭುದೇವರ ಒಂದು ವಚನ ನೆನಪಿಗೆ ಬರುತ್ತದೆ. ಹುಲಿಯ ಬೆನ್ನಲ್ಲಿ ಒಂದು ಹುಲ್ಲೆ ಹೋಗಿ ಮೇದು ಬಂದೆನೆಂದಡೆ ಇದ ಕಂಡು ಬೆರಗಾದೆ, ರಕ್ಕಸಿಯ ಮನೆಗೆ ಹೋಗಿ ನಿದ್ರೆಗೈದು ಬಂದೆನೆಂದಡೆ ಇದ ಕಂಡು ಬೆರಗಾದೆ, ಜವನ ಮನೆಗೆ ಹೋಗಿ ಸಾಯದೆ ಬದುಕಿ ಬಂದೆನೆಂದಡೆ ಇದ ಕಂಡು ಬೆರಗಾದೆ ಗುಗೇಶ್ವರ ಅಂತ ಹೇಳ್ತಾರೆ. ಮುಂದುವರೆದು ಹೇಳುವುದಾದರೆ, ಕಡಲ ತೀರದ ಮಂಗಳೂರಿನಲ್ಲಿ ದಿನಪೂರ್ತಿ ನಡೆಯುತ್ತಿರುವ ಈ ಸಮ್ಮೇಳನವನ್ನು ಕಂಡು ನಾನು ಬೆರಗಾಗಿದ್ದೇನೆ.
12ನೇ ಶತಮಾನದಲ್ಲಿ ಕನ್ನಡ ನೆಲದಲ್ಲಿ ಸಾಮಾಜಿಕ ಸಮಾನತೆಗಾಗಿ ಹೋರಾಡಿ ಸಾಮಾಜಿಕ ಮತ್ತು ಧಾರ್ಮಿಕ ಆಂದೋಲನದ ನಾಯಕರಾಗಿ ಜಾಗತಿಕ ಸಂಸ್ಕೃತಿಗೆ ಘನತೆಯನ್ನು ತಂದುಕೊಡುವುದರ ಮೂಲಕ ಯುಗ ಪ್ರವರ್ತ ಎನಿಸಿಕೊಂಡವರು ಬಸವಣ್ಣನವರು. ಅಂತಹ ಬಸವಾದಿ ಪ್ರಮಥರಿಂದ ಆದಂತಹ ಕಲ್ಯಾಣ ಕ್ರಾಂತಿ ಒಂದು ವೈಚಾರಿಕ ಕ್ರಾಂತಿ, ಸಾಹಿತ್ಯ ಕ್ರಾಂತಿ, ಒಂದು ಧಾರ್ಮಿಕ ಕ್ರಾಂತಿ, ಸಾಮಾಜಿಕ ಕ್ರಾಂತಿ, ಆರ್ಥಿಕ ಕ್ರಾಂತಿ ಹಾಗೂ ನೈತಿಕ ಕ್ರಾಂತಿ. ಇಂತಹ ವಿಷಯದ ಬಗ್ಗೆ 25ರಿಂದ 30 ನಿಮಿಷಗಳಲ್ಲಿ ನಾವು ಹೇಳೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಬಸವಣ್ಣನವರ ಒಂದು ವಚನವೇ ಇದೆ, ಅಯ್ಯ ಭಕ್ತಿಗೆ ಬೀಡಾದುದು ಕಲ್ಯಾಣ 36 ವರ್ಷ, ಅಯ್ಯ ಅನುಭವಕ್ಕೆ ಶಿವ ಸದನವಾದದ್ದು 27 ವರ್ಷ, ಅಯ್ಯ ಇಂದಿನಂತನುಭವ ಹಿಂದಿನಂತೆ ಭಕ್ತಿಯಿಲ್ಲ, 3 ಮಾಸದೊಳಗಾಗಿ ಇನ್ನು ಆಡಲು ಭಯವಿಲ್ಲ, ಕೇಳಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅಂದ್ರೆ ಬಸವಾದಿ ಶರಣರು ಕಲ್ಯಾಣದಲ್ಲಿ 36 ವರ್ಷಗಳ ಕಾಲ ಇರ್ತಾರೆ. ಅದರಲ್ಲಿ ಅನುಭವ ಮಂಟಪ 27 ವರ್ಷ ನಡೆಯುತ್ತೆ. ಅಂತಹ ಅನುಭವ ಮಂಟಪದ ಚಟುವಟಿಕೆಗಳು, ಅಲ್ಲಿ ಆದಂತಹ ಕಲ್ಯಾಣ ಕ್ರಾಂತಿ, ಈ ವಿಚಾರಗಳನ್ನ ಏನು ನಾನು ಕೇವಲ 25ರಿಂದ 30 ನಿಮಿಷದಲ್ಲಿ ಹೇಳಿದ್ರೆ ಸಾಗರವನ್ನ ಸಾಸಿವೆಯಲ್ಲಿ ಅಡಗಿಸಿದಂಥ ಅನುಭವ ಆಗತ್ತೆ. ಆದುದರಿಂದ ಕೆಲವೇ ಕೆಲವು ಅಂಶಗಳನ್ನ ಮಾತ್ರ ನಾನು ಇಲ್ಲಿ ಪ್ರಸ್ತಾಪಿಸೋದಕ್ಕೆ ಇಷ್ಟಪಡ್ತೇನೆ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದೇ ಬಿಂಬಿಸಲ್ಪಡುತ್ತಿರುವಂತಹ ನಮ್ಮ ವಿಶ್ವಗುರು ಬಸವಣ್ಣನವರು ಬಿಜಾಪುರ ಜಿಲ್ಲೆಯ ಬಾಗೇವಾಡಿಯ ಇಂಗಳೇಶ್ವರದಲ್ಲಿ ಮಾದರಸ ಮಾದಲಾಂಬಿಕೆಯವರ ಪುತ್ರರಾಗಿ ಜನಿಸ್ತಾರೆ. 8 ವರ್ಷದ ಯುವಕ. ನಾವೆಲ್ಲರ ವಿರೋಧವನ್ನು ಎಲ್ಲಿ ಮಾಡ್ತೇವೆ ಅಂದರೆ ಎಲ್ಲಾದರೂ ಅಸಮಾನತೆಯನ್ನು ಕಂಡಾಗ ಸಮಾಜದಲ್ಲಿ ಮಾಡ್ತೇವೆ. ಆದರೆ ಯಾರಾದರೂ ಮನೆಯಿಂದಲೇ ಅಸಮಾನತೆಯ ವಿರುದ್ಧ ಧ್ವನಿ ಎತ್ತಿದ ನಾಯಕರು ವಿಶ್ವದಲ್ಲಿ ಯಾರಾದರೂ ಇದ್ರೆ ಅವರು ವಿಶ್ವಗುರು ಬಸವಣ್ಣನವರು ಮಾತ್ರ. ಅಕ್ಕನಿಗೆ ಜನಿವಾರ ಹಾಕಿರೋದಿಲ್ಲ. 8ನೇ ವರ್ಷದಲ್ಲಿ ಬಸವಣ್ಣನವರಿಗೆ ಜನಿವಾರ ಹಾಕೋಕೆ ಹೋದಾಗ ಅಕ್ಕನಿಗಿಲ್ಲದ ಜನಿವಾರ ನಾನು ತೊಡೋದಿಲ್ಲ ಅಂತ ಹೇಳಿ ಅವರು ಮನೆಯನ್ನೇ ತ್ಯಜಿಸಿ ಕೂಡಲ ಸಂಗಮಕ್ಕೆ ಹೋಗ್ತಾರೆ. ಕೂಡಲ ಸಂಗಮದಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ಅಲ್ಲಿ ಅವರಿಗೆ ಇಷ್ಟಲಿಂಗ ಆವಿಷ್ಕಾರ ಆಗುತ್ತೆ. ತದನಂತರ ಅವರು ಮಂಗಳವೇಡಕ್ಕೆ ಬರ್ತಾರೆ. ಮಂಗಳವೇಡದಲ್ಲಿ ಕಲಚುರಿ ಬಿಜ್ಜಳನ ಆಸ್ಥಾನದಲ್ಲಿ ಕರಣಿಕರಾಗಿ ಸೇವೆಯನ್ನು ಸಲ್ಲಿಸಿ ನಂತರ ಬಿಜ್ಜಳ ಕಲ್ಯಾಣದಲ್ಲಿ ಚಕ್ರವರ್ತಿಯಾಗಲು ಬಸವಣ್ಣನವರು ಅಲ್ಲಿ ಭಂಡಾರ ಮಂತ್ರಿಯಾಗಿ ನೇಮಕ ಆಗ್ತಾರೆ. ಬಸವಣ್ಣನವರು ಕಲ್ಯಾಣದಲ್ಲಿ ಕಾಯಕ ಮತ್ತು ದಾಸೋಹ ತತ್ವವನ್ನ ಜಾರಿಗೆ ತರ್ತಾರೆ. ಇದರಿಂದ ಕಲ್ಯಾಣದಲ್ಲಿ ಕೊಡುವವರುಂಟು ಬೇಡುವವರಿಲ್ಲ ಎಂಬಂತೆ ಅಲ್ಲಿನ ಪ್ರಜೆಗಳು ಆರ್ಥಿಕವಾಗಿ ಸ್ವಾವಲಂಬಿ ಆಗ್ತಾರೆ. ಬಸವಣ್ಣನವರ ತತ್ವಗಳು ದೇಶ ವಿದೇಶಗಳಿಗೆ ಹರಡುತ್ತೆ. ಬಸವಣ್ಣನವರ ತತ್ವಗಳಿಂದ ಆಕರ್ಷಿತರಾಗಿ ಆಫ್ಘಾನಿಸ್ತಾನದಿಂದ ಮರುಳ ಶಂಕರದೇವ, ಉತ್ತರ ಪ್ರದೇಶದಿಂದ ಶಿವಲೆಂಕ ಮಂಚಣ್ಣನವರು, ಮಹಾರಾಷ್ಟ್ರದಿಂದ ಸಿದ್ದರಾಮೇಶ್ವರರು, ಆಂಧ್ರ ಪ್ರದೇಶದಿಂದ ಉರಿಲಿಂಗ ದೇವಿ ಉರಿಲಿಂಗ ಪೆದ್ದಿಗಳು, ಗುಜರಾತ್ನಿಂದ ಹಾದಯ್ಯನವರು, ತಮಿಳುನಾಡಿನಿಂದ ಮಾದಾರ ಚೆನ್ನಯ್ಯನವರು ಮತ್ತು ಮಧ್ಯಪ್ರದೇಶದಿಂದ ಡೋಹರ ಕಕ್ಕಯ್ಯನವರು ಬಂದು ಕಲ್ಯಾಣದಲ್ಲಿ ನೆಲೆ ನಿಲ್ತಾರೆ. ಈ ಸಂದರ್ಭದಲ್ಲಿ ನಮ್ಮ ಶರಣರ ನಾಡಾದ ಶಿವಮೊಗ್ಗದ ಬಳ್ಳಿಗಾವೆಯಿಂದ ಅಲ್ಲಮ ಪ್ರಭುದೇವರು ಬಂದು ಕಲ್ಯಾಣವನ್ನ ನೋಡ್ತಾರೆ. ಅವರು ಸಿದ್ದರಾಮೇಶ್ವರರನ್ನ ಸೊಲ್ಲಾಪುರದಿಂದ ಕರ್ಕೊಂಡು ಬರ್ತಾರೆ. ಆಗ ಕಲ್ಯಾಣವನ್ನ ನೋಡಿದ ತಕ್ಷಣ ಸಿದ್ದರಾಮೇಶ್ವರರಿಗೆ ಹೇಳ್ತಾರೆ, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು ಆಚಾರವೆಂಬ ಬತ್ತಿಯಲ್ಲಿ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ. ಆ ಬೆಳಗಿನೊಳಗೆ ಒಪ್ಪುತ್ತಿದ್ದರಯ್ಯ ಅಸಂಖ್ಯಾತ ಭಕ್ತ ಗಣಗಳು. ಶಿವಭಕ್ತರಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರವೆಂಬುದು ಹುಸಿಯೇ, ಶಿವಭಕ್ತರಿದ್ದ ದೇಶ ಪಾವನವೆಂಬುದು ಹುಸಿಯೇ. ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಧ್ಯ ಸಂಗನ ಬಸವಣ್ಣನ ಕಂಡು ಬದುಕಿದನು ಕಾಣ ಸಿದ್ದರಾಮಯ್ಯ ಅಂತ ಹೇಳ್ಬಿಡ್ತಾರೆ. ಅಂದ್ರೆ ಈ ವಚನ ಆ ಕಲ್ಯಾಣದಲ್ಲಿ ಇದ್ದಂತಹ ಬಸವಣ್ಣನವರ ಒಂದು ಮಹತ್ವವನ್ನ ತಿಳಿಯಪಡಿಸುತ್ತೆ. ನಂತರ ಜಗನ್ಮಾತೆ ಅಕ್ಕ ಮಹಾದೇವಿಯವರು ಉಡುತಡಿಯಿಂದ ಹೋಗ್ತಾರೆ. ಅವರು ಕಲ್ಯಾಣವನ್ನ ನೋಡಿ ಹೇಳ್ತಾರೆ, ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತ್ತು, ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಇದರಂತುವನಾರು ಬಲ್ಲರಯ್ಯ. ನಿಮ್ಮ ಸತ್ಯ ಶರಣರ ಸುಳುಹು ತೋರುತ್ತಿದೆಯಯ್ಯ, ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ ತವಕವೆನಗಾಯಿತು ಕೇಳ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಅಂದ್ರೆ ಇದೊಂದು ವಿಶೇಷವಾದಂತಹ ಅನುಭವವನ್ನ ವಚನದ ಮೂಲಕ ಜಗನ್ಮಾತೆ ಅಕ್ಕ ಮಹಾದೇವಿಯವರು ವ್ಯಕ್ತಪಡಿಸ್ತಾರೆ. ನಂತರ ಕಲ್ಯಾಣದಲ್ಲಿ ಆದಂಥದ್ದು ಕೇವಲ ಕಲ್ಯಾಣ ಕ್ರಾಂತಿ ಅಲ್ಲ, ಕಲ್ಯಾಣ ಕ್ರಾಂತಿಯ ಜೊತೆಗೆ ಕಲ್ಯಾಣ ಕ್ರಾಂತಿ ಆಗಬೇಕಾದ್ರೆ ಅನೇಕ ಅಂಶಗಳ ಕ್ರಾಂತಿ ಆಗುತ್ತೆ. ಆ ಅಂಶಗಳ ಕ್ರಾಂತಿಯನ್ನ ನಾವು ಇಲ್ಲಿ ಮೆಲುಕು ಹಾಕಬೇಕಾಗುತ್ತೆ. ಮೊದಲಿಗೆ ಆದದ್ದು ಸಾಹಿತ್ಯ ಕ್ರಾಂತಿ. ಅದುವರೆಗೆ ಹಳಗನ್ನಡ ಸಾಹಿತ್ಯದಲ್ಲಿ ಸಾಹಿತ್ಯ ರಚನೆ ಆಗುತ್ತೆ. ಆದರೆ ಹಳಗನ್ನಡ ಸಾಹಿತ್ಯವನ್ನ ಪಂಡಿತರು ರಚಿಸ್ತಾ ಇರ್ತಾರೆ. ಪಂಡಿತರು ರಚಿಸಿದಂತಹ ಸಾಹಿತ್ಯ ಪಂಡಿತರಿಗೆ ಮಾತ್ರ ಅರ್ಥ ಆಗ್ತಾ ಇರುತ್ತೆ. ಬಸವಣ್ಣನವರು ಮತ್ತು ಬಸವಾದಿ ಪ್ರಮಥರು ಜನಸಾಮಾನ್ಯರಿಗೆ ಅರ್ಥವಾಗುವ ಶೈಲಿಯಲ್ಲಿ ವಚನ ಸಾಹಿತ್ಯವನ್ನ ರಚನೆ ಮಾಡುವುದರ ಮೂಲಕ ತುರುಗಾಹಿ ರಾಮಣ್ಣನು ಕೂಡ ವಚನ ರಚಿಸಲು ಪ್ರೇರಣೆಯಾಗಿ ಸಾಕ್ಷರತೆಯ ಬೀಜವನ್ನ ನೀಡುತ್ತಾರೆ. ಆ ಸಂದರ್ಭದಲ್ಲಿ ಬಸವಣ್ಣನವರ ಒಂದು ವಚನ ಬರುತ್ತೆ. ಜಂಬೂ ದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು, ಸತ್ಯವೆಂಬ ಕೂರಲಗನೆ ತಳೆದುಕೊಂಡು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿವರೆಗಿನ ಸಾಹಿತ್ಯ ಹೆಚ್ಚು ಕಡಿಮೆ 60% ಸಂಸ್ಕೃತದಲ್ಲಿ ಮಿಶ್ರಣವಾಗಿ ಸಾಹಿತ್ಯ ರಚನೆ ಆಗಿರುತ್ತೆ. ಆ ಸಾಹಿತ್ಯ ಯಾರಿಗೂ ಕೂಡ ಅರ್ಥ ಆಗ್ತಾ ಇರಲಿಲ್ಲ. ಆದರೆ ಜನರ ಧ್ವನಿಯಾದಂತಹ ಜನಸಾಮಾನ್ಯರ ಭಾಷೆಯಲ್ಲಿ ವಚನ ಸಾಹಿತ್ಯವನ್ನ ರಚನೆ ಮಾಡುವುದರ ಮುಖಾಂತರ ವಚನ ಸಾಹಿತ್ಯವನ್ನ ಜನತಾ ಸಾಹಿತ್ಯವನ್ನಾಗಿ ಮಾಡಿದವರೇ ಬಸವಾದಿ ಪ್ರಮುಖರು. ಈ ಸಂದರ್ಭದಲ್ಲಿ ಒಂದು ಈ ಸಾಹಿತ್ಯ ಕ್ರಾಂತಿಯ ಸಂದರ್ಭದಲ್ಲಿ ಒಂದು ವಾಕ್ಯವನ್ನು ಹೇಳ್ತಾನೆ, ಶ್ರೂಯತಾಂ ಧರ್ಮ ಸರ್ವಸ್ವ ಶ್ರುತ್ವ ಚೈವ ಅವಧಾರ್ಯತಾಂ ಅನ್ನೋ ಒಂದು ಸಂಸ್ಕೃತದ ಸಾಲನ್ನ ಹೇಳ್ತಾನೆ. ಇದನ್ನ ಎಷ್ಟು ಜನಕ್ಕೆ ಅರ್ಥ ಆಯಿತು ಅಂದ್ರೆ ಕೇವಲ ಸಂಸ್ಕೃತವನ್ನು ಬಲ್ಲ ಒಂದು ಇಬ್ಬರ ಮೂರು ಜನ ಮಾತ್ರ ಇದಕ್ಕೆ ಕೈ ಎತ್ತಾರೆ. ಯಾರಾದ್ರೂ ಕೈ ಎತ್ತಿ ಈ ವಾಕ್ಯ ಯಾರಿಗೆ ಅರ್ಥ ಆಯಿತು ಅಂದ್ರೆ, ಆದ್ರೆ ಇದರ ಅರ್ಥ ಧರ್ಮ ಸರ್ವಸ್ವವನ್ನ ಕೇಳಿ ಹೃದಯವಿಟ್ಟು ಆಚರಿಸುವಂತ. ಆದ್ರೆ ಈಗ ಬಸವಾದಿ ಪ್ರಮಥರು ಆ ಸಂದರ್ಭದಲ್ಲಿ ಕೊಟ್ಟಂತಹ ವಚನ, ದಯವಿಲ್ಲದ ಧರ್ಮವಾದ್ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನಂತಲ್ಲ ದೊಲ್ಲನಯ್ಯ. ಈ ವಚನ ಯಾರಿಗ ಅರ್ಥ ಆಗ್ಲಿಲ್ಲ ಕೈ ಎತ್ತಿ ಅಂದ್ರೆ? ಯಾರು ಎತ್ತದಿಲ್ಲ, ಯಾಕಂದ್ರೆ ಎಲ್ಲರಿಗೂ ಕೂಡ ಅರ್ಥ ಆಗಿರುತ್ತೆ. ಅಂದ್ರೆ ಈ ಒಂದು ಸಾಹಿತ್ಯ ಕ್ರಾಂತಿಯನ್ನ ಮಾಡುವುದರ ಮುಖಾಂತರ ದನಗಾಹಿ ರಾಮಣ್ಣನವರು ಕೂಡ ವಚನ ಸಾಹಿತ್ಯವನ್ನ ರಚನೆ ಮಾಡುವ ನಿಟ್ಟಿನಲ್ಲಿ ಈ ಒಂದು ಕಲ್ಯಾಣ ಕ್ರಾಂತಿ ರೂಪುಗೊಳ್ಳುತ್ತೆ. ನಂತರ ನಡೆದದ್ದು ಧಾರ್ಮಿಕ ಕ್ರಾಂತಿ. ಆ ಸಂದರ್ಭದಲ್ಲಿ ಮಂತ್ರಗಳು ಕೆಳವರ್ಗದವರ ಕಿವಿಗೆ ಬೀಳುವ ಹಾಗಿರಲಿಲ್ಲ, ದೇವಸ್ಥಾನಕ್ಕೆ ಪ್ರವೇಶ ಇರಲಿಲ್ಲ. ಏನಾದರೂ ಮಂತ್ರಗಳು ಕಿವಿಗೆ ಬಿದ್ದರೆ ಕಾದ ಸೀಸೆಯಲ್ಲಿ ಕಿವಿಗೆ ಒಂದು ಚುಚ್ಚುವಂತಹ ಒಂದು ಸಂದರ್ಭ ಇತ್ತು. ಏನಾದರೂ ದೇವಸ್ಥಾನದ ಪ್ರವೇಶವನ್ನ ಮಾಡಿ ದೇವರನ್ನ ನೋಡಿದ್ರೆ ಕಣ್ಣಿಗೆ ಸೀಸವನ್ನ ಹಾಕುವಂತಹ ಒಂದು ಪ್ರಮೇಯ ಇತ್ತು. ಆ ಸಂದರ್ಭದಲ್ಲಿ ಬಸವಣ್ಣನವರು ಆ ದೇವಸ್ಥಾನದ ಅವಶ್ಯಕತೆ ಇಲ್ಲ ಅಂತ ಹೇಳಿ ಇಷ್ಟಲಿಂಗವನ್ನ ಆವಿಷ್ಕಾರವನ್ನ ಮಾಡ್ತಾರೆ. ಇಷ್ಟಲಿಂಗವನ್ನ ಆವಿಷ್ಕಾರ ಮಾಡಿ ಅಲ್ಲಿ ಮಹಿಳೆಯರಿಗೆ ಧಾರ್ಮಿಕ ಸ್ವಾತಂತ್ರ್ಯ ಇರೋದೇ ಇಲ್ಲ. ಆ ಸಂದರ್ಭದಲ್ಲಿ ತನ್ನ ಅಕ್ಕನಾದಂತಹ ಅಕ್ಕ ನಾಗಮ್ಮನವರಿಗೆ ಪ್ರಥಮವಾಗಿ ಇಷ್ಟಲಿಂಗ ದೀಕ್ಷೆಯನ್ನ ಕೊಡುವುದರ ಮುಖಾಂತರ ಮಹಿಳೆಯರು ಕೂಡ ಧಾರ್ಮಿಕ ಸ್ವಾತಂತ್ರ್ಯವನ್ನ ಪಡೆಯುವಲ್ಲಿ ಸಬಲರು ಅನ್ನೋದನ್ನ ವಿಶ್ವಕ್ಕೆ ತೋರಿಸಿಕೊಟ್ಟಂತಹ ಪ್ರಥಮಿಗರು ನಮ್ಮ ವಿಶ್ವಗುರು ಬಸವಣ್ಣನವರು. ಅನಂತರ ಅಕ್ಕ ನಾಗಮ್ಮ ಬಸವಣ್ಣನವರಿಂದ ಪ್ರಾರಂಭವಾದಂತಹ ಈ ಒಂದು ಇಷ್ಟಲಿಂಗ ದೀಕ್ಷಾ ಆ ಕಲ್ಯಾಣದ ನಗರದ ಆದ್ಯಂತ ವ್ಯಾಪಿಸಿ ಇಡೀ ಕಲ್ಯಾಣ ನಗರದಲ್ಲೇ ಅನೇಕರು ಲಿಂಗವಂತರಾಗಿ ರೂಪುಗೊಳ್ತಾರೆ. ಆ ಲಿಂಗವಂತರಾಗಿ ಯಾವ ರೀತಿ ರೂಪುಗೊಂಡ್ರು ಅನ್ನೋದನ್ನ ಮಡಿವಾಳ ಮಾಚಿದೇವರ ಒಂದು ವಚನ ನಮಗೆ ಸಾಬೀತುಪಡಿಸುತ್ತೆ. ಅವ್ರು ಹೇಳ್ತಾರೆ, ಎತ್ತೆತ್ತ ನೋಡಿದಳತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದಡೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದಡೆ ಭಕ್ತಿ ಎಂಬ ರಸವಯ್ಯ, ಆಯತ ಬಸವಣ್ಣನಿಂದ ಸ್ವಾಯತ ಬಸವಣ್ಣನಿಂದ ಸನ್ನಿಹಿತವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ ಲಿಂಗ ಬಸವಣ್ಣನಿಂದ ಜಂಗಮ ಬಸವಣ್ಣನಿಂದ ಪಾದೋದಕ ಬಸವಣ್ಣನಿಂದ ಪ್ರಸಾದ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಕೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವ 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 ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ ಅಂತ ವೀರ ಗಣಾಚಾರಿ ಮಡಿವಾಳ ಮಾಚಿದೇವರ ವಚನ ಕಲ್ಯಾಣದಲ್ಲಿ ಯಾವ ರೀತಿ ಲಿಂಗವಂತರು ರೂಪುಗೊಂಡ್ರು ಅನ್ನೋದನ್ನ ಹೇಳುತ್ತೆ. ಆ ಸಂದರ್ಭದಲ್ಲಿ ದೇಹವೇ ದೇವಾಲಯವನ್ನಾಗಿ ಬಸವಣ್ಣರು ರೂಪಿಸ್ತಾರೆ. ಆ ಒಂದು ದೃಷ್ಟಿಯಿಂದ ಇಡೀ ಧಾರ್ಮಿಕ ಕ್ರಾಂತಿ ಆಗಿ ಇಡೀ ಕಲ್ಯಾಣದಲ್ಲೇ ಅನೇಕರು ಈ ದೇವರನ್ನ ಇಷ್ಟಲಿಂಗದ ರೂಪದಲ್ಲಿ ನೋಡೋದಿಕ್ಕೆ ಹೋಗ್ತಾರೆ. ನಂತರ ಆದದ್ದು ಸಾಮಾಜಿಕ ಕ್ರಾಂತಿ.
ಅನುಭವ ಮಂಟಪ ರಚನೆಯಾಗಿ ಅಲ್ಲಿ ವಿಚಾರ ವಿನಿಮಯ ಆಗ್ತಾ ಇರುತ್ತೆ. 770 ಅಮರ ಗಣಗಳು ಅಲ್ಲಿ ಚರ್ಚೆಯಲ್ಲಿ ಪಾಲ್ಗೊಳ್ತಾರೆ. 770 ಅಮರ ಗಣಗಳು ಕೂಡ ವಚನ ಸಾಹಿತ್ಯವನ್ನು ರಚನೆ ಮಾಡಿರುವಂತಹ ಸಂದರ್ಭ ಇದೆ. ಆದರೆ ಕಲ್ಯಾಣ ಕ್ರಾಂತಿ ಆದ ಮೇಲೆ ವಚನ ಸಾಹಿತ್ಯ ನಾಶ ಆಗುತ್ತೆ. ಆ ನಾಶವಾದಾಗ ಕೆಲವೇ ಕೆಲವು ವಚನಕಾರರ ಕೆಲವೇ ಸಾವಿರ ವಚನಗಳು ಮಾತ್ರ ನಮಗೆ ಲಭ್ಯ ಇದೆ ಅಂತ ಹೇಳ್ತಾ, ಆ ಸಂದರ್ಭದಲ್ಲಿ ಯಾರು ಲಿಂಗವಂತರಾಗ್ತಾರೆ, ಯಾರು ಇಷ್ಟಲಿಂಗ ಧಾರಣೆಯನ್ನ ಮಾಡ್ತಾರೆ, ಆ ಇಷ್ಟಲಿಂಗ ಧಾರಣೆ ಮಾಡಿರೋ ಅಂಥವ್ರು ಎಲ್ಲರ ಮನೆಯಲ್ಲಿ ಕೂಡ ದಾಸೋಹವನ್ನ ಮಾಡುವಂತಹ ಒಂದು ಸಂದರ್ಭ ಇರುತ್ತೆ. ಆ ಸಂದರ್ಭದಲ್ಲಿ ನಾಗಿದೇವ ಅನ್ನೋನು ಕೆಳವರ್ಗದವನು, ಅವನು ಲಿಂಗಾಯತ ಧರ್ಮವನ್ನು ಸ್ವೀಕರಿಸುತ್ತಾನೆ. ಅವನು ಒಬ್ಬ ಶಿವಭಕ್ತರ ಮನೆಯಲ್ಲಿ, ಅಂದ್ರೆ ಮೇಲ್ವರ್ಗದ ಮನೆಯವರಲ್ಲಿ ಒಂದು ಪ್ರಸಾದವನ್ನ ಮಾಡಿಕೊಂಡು ಬಂದಾಗ ಅದನ್ನ ಉಗ್ರ ಪ್ರತಿಭಟನೆ ಮಾಡ್ತಾರೆ. ಆ ಪ್ರತಿಭಟನೆ ಮಾಡಿದಾಗ ಬಸವಣ್ಣನವರು ಒಂದು ವಚನದ ಮೂಲಕ ಆ ಒಂದು ಸಾಮಾಜಿಕ ಕ್ರಾಂತಿಯನ್ನ ತಿಳಿಸ್ತಾರೆ. ಆ ಸಂದರ್ಭದ ವಚನ ಯಾವುದೆಂದರೆ, ವೇದ ನಡ ನಡುಗಿತ್ತು, ಶಾಸ್ತ್ರವಗಲಿ ಕೆಲಕ್ಕೆ ಸಾರಿದ್ದಿತ್ತಯ್ಯ, ತರ್ಕ ತರ್ಕಿಸಲರಿಯದೆ ಮೂಗು ಒಟ್ಟಿದ್ದಿತ್ತಯ್ಯ, ಆಗಮ ಹೆರತೊಲಗಿ ಅಗಲಿದ್ದಿತ್ತಯ್ಯ, ನಮ್ಮ ಕೂಡಲ ಸಂಗಯ್ಯನು ಮಾದಾರ ಚೆನ್ನಯ್ಯನ ಮನೆಯಲ್ಲುಂಡ ಕಾರಣ ಅಂತ ಆ ಸಂದರ್ಭದಲ್ಲಿ ಅಲ್ಲಿನ ವ್ಯವಸ್ಥೆಯನ್ನೇ ಈ ಒಂದು ವಚನದ ಮೂಲಕ ಬಸವಣ್ಣನವರು ಎಲ್ಲರ ಕಣ್ತೆರೆಯಿಸ್ತಾರೆ. ಅದೇ ಒಂದು ಸಾಮಾಜಿಕ ಕ್ರಾಂತಿ. ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ, ಆ ಸಂದರ್ಭದಲ್ಲಿ ದೇವದಾಸಿ ಪದ್ಧತಿ ಇರುತ್ತೆ. ಅನೇಕರು, ಸಾವಿರಾರು ಜನರು ಮಹಿಳೆಯರನ್ನ ಪಣ್ಯಾಂಗನೆಯರಾಗಿರ್ತಾರೆ, ಅಂದ್ರೆ ವೇಶ್ಯ ವೃತ್ತಿಯಲ್ಲಿರ್ತಾರೆ. ಆಗ ಬಸವಾದಿ ಪ್ರಮಥರು ಆ ಪಣ್ಯಾಂಗನೆಯರನ್ನ ಪುಣ್ಯಾಂಗನೆಯರನ್ನಾಗಿ ಮಾಡ್ತಾರೆ, ಪುಣ್ಯ ಸ್ತ್ರೀಯರನ್ನಾಗಿ ಮಾಡ್ತಾರೆ. ಇದು ಕೂಡ ಅಲ್ಲಿ ಕಲ್ಯಾಣದಲ್ಲಿ ಆ ಮೂಲಭೂತವಾದಿಗಳಿಗೆ, ಸಂಪ್ರದಾಯವಾದಿಗಳಿಗೆ ಒಂದು ರೀತಿಯ ಒಪ್ಪದ ಒಂದು ವಿಷಯವಾಗುತ್ತೆ. ಇದು ಕಲ್ಯಾಣ ಕ್ರಾಂತಿ ಆಗೋದಕ್ಕೆ ಒಂದೊಂದೇ ಒಂದೊಂದೇ ಅಂಶಗಳು ಬರುತ್ತೆ. ಅನಂತರ ನಡೆದದ್ದೇ ಆರ್ಥಿಕ ಕ್ರಾಂತಿ. ಆರ್ಥಿಕ ಕ್ರಾಂತಿ ಅಂದ್ರೆ ಕಾಯಕವೇ ಕೈಲಾಸ ಅನ್ನೋ ತತ್ವವನ್ನು ರೂಢಿಸ್ಕೋತಾರೆ. ಆ ಕಾಯಕವೇ ಕೈಲಾಸದಲ್ಲಿ ಆಯ್ದಕ್ಕಿ ಮಾರಯ್ಯನವರ ಒಂದು ವಚನ ಬರುತ್ತೆ. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದಡು ಹಂಗ ಅರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದೊಳಗು ಅಂತ. ಕಾಯಕದಲ್ಲಿ ನಿರತನಾದರೆ ನಾವೆಲ್ಲ ಕೆಲಸವನ್ನು ಬದಿಗೊತ್ತಬೇಕು ಅನ್ನೋ ನಿಟ್ಟಿನಲ್ಲಿ ಆ ಸಂದರ್ಭದಲ್ಲಿ ಆ ಕಾಯಕವನ್ನೇ ಒಪ್ಪಿಕೊಂಡದ್ರಿಂದ ಎಲ್ಲರೂ ಕೂಡ ಆರ್ಥಿಕವಾಗಿ ಸದೃಢರಾಗ್ತಾರೆ. ಆದುದರಿಂದ ಕಲ್ಯಾಣದಲ್ಲಿ ಕೊಡುವವರುಂಟು ಬೇಡುವವರಿಲ್ಲ ಅಂತ ಹಾಕ್ತಾರೆ. ಹೀಗೆ ಅನಂತರ ನೈತಿಕ ಕ್ರಾಂತಿ ಕೂಡ ನಡೆಯುತ್ತೆ. ನೈತಿಕ ಕ್ರಾಂತಿ ಅಂದ್ರೆ ಕೇವಲ ಬಹಿರಂಗ ಶುದ್ಧಿ ಆದರೆ ಸಾಧ್ಯ ಇಲ್ಲ, ಅಂತರಂಗ ಕೂಡ ಶುದ್ಧಿ ಆಗಬೇಕು ಅಂತ. ಅದಕ್ಕೆ ಬಸವಣ್ಣನವರ ಒಂದು ವಚನವೇ ನಮಗೆ ಉದಾಹರಣೆ. ಮನೆಯೊಳಗೆ ಮನೆಯೊಳೆಯ ನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ, ಮನದೊಳಗೆ ವಿಷಯ ತುಂಬಿ ತನುವಿನೊಳಗೆ ವಿಷಯ ತುಂಬಿ ಮನದೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ ಇಲ್ಲ ಕೂಡಲ ಸಂಗಮ ದೇವ ಅಂತ ಅಂತಾರೆ. ಅಂದ್ರೆ ಮನೆಯ ಹೊರಗಡೆ ಕಸ ಬಿದ್ದಿದ್ರೆ ಮನೆಯ ಒಡೆಯ ಇಲ್ಲ ಅನ್ನೋ ಭಾವ ಹೇಗಿದೆಯೋ ಹಂಗೆ ನಮ್ಮ ತನುವಿನಲ್ಲಿ ದೇಹದಲ್ಲಿ ಹುಸಿ ಮತ್ತು ವಿಷಯಗಳು ತುಂಬಿದ್ರೆ ಅಲ್ಲಿ ಮನದೊಡೆಯ ವಾಸವಾಗೋದಿಲ್ಲ ಅನ್ನೋ ಭಾವವನ್ನು ತಿಳಿಸ್ತಾರೆ. ಈ ಒಂದು ನೈತಿಕ ಕ್ರಾಂತಿಗಳ ಮುಖಾಂತರ ಕಲ್ಯಾಣ ಕ್ರಾಂತಿಗೆ ಮುನ್ನುಡಿಯನ್ನ ಬರೆಯುತ್ತೆ. ಅನಂತರ ನಡೆದದ್ದು ಒಂದು ಕಾರಣ ಅಷ್ಟೇ. ಅನಂತರ ನಡೆದದ್ದು ಬಸವಣ್ಣನವರು ಸಮಗಾರ ಹರಳಯ್ಯನವರ ಮನೆಯಲ್ಲಿ ದಾಸೋಹವನ್ನ ಸ್ವೀಕರಿಸಿ ಹೊರಡಬೇಕಾದರೆ ಆ ಹರಳಯ್ಯ ಬಸವಣ್ಣನವರಿಗೆ ಶರಣು ಬಸವಣ್ಣ ತಂದೆ ಅಂದಾಗ ಆ ಬಸವಣ್ಣನವರು ಶರಣು ಶರಣಾರ್ಥಿ ಹರಳಯ್ಯ ಅಂತ ಹೇಳ್ಬಿಡ್ತಾರೆ. ಆ ಹೇಳಿದಾಗ ಹರಳಯ್ಯನವರಿಗೆ ರೋಮಾಂಚನ ಆಗ್ಬಿಡುತ್ತೆ ಈ ಪದವನ್ನು ಕೇಳಿದ ತಕ್ಷಣ. ಯಾಕಂದ್ರೆ ಅವರು ನಿರ್ಲಕ್ಷ್ಯಕ್ಕೆ ಒಳಗಾಗಿರುತ್ತೆ. ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದವರು ಒಬ್ಬ ಭಂಡಾರ ಮಂತ್ರಿಯಾದಂತಹ ವಿಶ್ವಗುರು ಬಸವಣ್ಣನವರು ನನಗೆ ಎರಡು ಸಲ ಶರಣು ಶರಣಾರ್ಥಿ ಅಂತ ಹೇಳಿದ್ರಲ್ಲ ಅನ್ನೋ ಒಂದು ಶಬ್ದವನ್ನ ಕೇಳಿ ರೋಮಾಂಚಿತರಾಗ್ಬಿಡ್ತಾರೆ. ಆಗ ತನ್ನ ಹೆಂಡತಿ ಕಲ್ಯಾಣಮ್ಮನವರ ಹತ್ರ ಮಾತಾಡ್ತಾರೆ. ಹೀಗೆ ನನಗೆ ನಾನು ಒಂದು ಶರಣು ಹೇಳಿದ್ರೆ ಬಸವಣ್ಣನವರು ಪ್ರತಿಯಾಗಿ ಎರಡು ಶರಣಾರ್ಥಿಗಳನ್ನು ಅರ್ಪಿಸಿದ್ದಾರೆ, ಇದಕ್ಕೇನು ಮಾಡೋದು ಅಂತ ಹೇಳಿದಾಗ ಗಂಡ ಹೆಂಡತಿ ಇಬ್ಬರು ಕೂಡ ಸಮಾಲೋಚನೆಯನ್ನ ಮಾಡ್ತಾರೆ. ಸಮಾಲೋಚನೆಯನ್ನ ಮಾಡಿ ತಮ್ಮ ಮೈ ಚರ್ಮವನ್ನ ಸುಲಿದು ಅದರಲ್ಲಿ ಚಮ್ಮಾವಿಗೆಗಳನ್ನ ಮಾಡಿ ಅದನ್ನ ಬಸವಣ್ಣನವರಿಗೆ ಕೊಟ್ಟಾಗ ಆ ಬಸವಣ್ಣನವರು ತೃಪ್ತಿ ಪಟ್ಟಾಗ ನಮಗೆ ಸಂತೋಷ ಆಗುತ್ತೆ, ಅವರಿಗೆ ಒಂದು ಕಾಣಿಕೆಯಾಗಿ ಕೊಡಬೇಕು ಅಂತ ಅವರು ಇಬ್ಬರು ಕೂಡ ನಿರ್ಧಾರವನ್ನ ಮಾಡ್ತಾರೆ. ಇಬ್ಬರು ಕೂಡ ಹಗಲು ರಾತ್ರಿ ಎನ್ನದೇ ತಮ್ಮ ತೊಡೆಯ ಚರ್ಮವನ್ನು ತೆಗೆದುಕೊಂಡು ಚಮ್ಮಾವಿಗೆಗಳನ್ನಾಗಿ ಮಾಡಿ ಆ ಚಮ್ಮಾವಿಗೆಗಳನ್ನು ಒಂದು ಶ್ವೇತ ವಸ್ತ್ರದಲ್ಲಿ ಮಡಚಿಕೊಂಡು ಬಸವಣ್ಣನವರಿಗೆ ತೆಗೆದುಕೊಂಡು ಹೋಗಿ ಕೊಡ್ತಾರೆ. ಬಸವಣ್ಣನವರೇ, ನೀವು ಈ ಒಂದು ಪಾದುಕೆಗಳನ್ನು ಚಮ್ಮಾವಿಗೆಗಳನ್ನು ಹಾಕಿಕೊಂಡು ಧರೆಯ ಮೇಲೆ ನೀವು ತಿರುಗಾಡಿದ್ರೆ ನಮ್ಮ ಜನ್ಮ ಸಾರ್ಥಕ ಆಗುತ್ತೆ ಅಂದಾಗ ಆ ಬಸವಣ್ಣನವರಿಗೆ ಕೊಟ್ಟಾಗ ಆ ಸುತ್ತಿದಂತಹ ಆ ಚಮ್ಮಾವಿಗೆಗಳನ್ನ ತೆಗಿತಾರೆ. ನೋಡಿದಾಗ ಎಷ್ಟು ಖುಷಿ ಆಗ್ಬಿಡುತ್ತೆ ಅಂದ್ರೆ ಅವರು ನಿಮ್ಮ ಶರಣರ ಚಮ್ಮಾವುಗೆಗೆ ಪೃಥ್ವಿ ಸಮಬಾರದು, ಸರಿಯಲ್ಲ ನೋಡ ಕೂಡಲ ಸಂಗಮ ದೇವ ನಿಮ್ಮ ಶರಣರ ಚಮ್ಮಾವುಗೆಗೆ. ನಿಮ್ಮ ಚಮ್ಮಾವಿಗೆ ಇದೆಯಲ್ಲ, ಇದನ್ನ ಧರಿಸುವವರು ಕೇವಲ ಕೂಡಲ ಸಂಗಮ ದೇವರು ಮಾತ್ರ, ಅದನ್ನ ಬೇರೆಯವರು ಧರಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಂತರ ಆ ಚಮ್ಮಾವಿಗೆಯನ್ನ ಹರಳಯ್ಯನವರಿಗೆ ಕೊಡ್ತಾರೆ. ಈಗಲೂ ಕೂಡ ಆ ಚಮ್ಮಾವಿಗೆ ಕಲಬುರಗಿ ಜಿಲ್ಲೆಯ ಬಿಜನಹಳ್ಳಿ ಅನ್ನೋ ಒಂದು ಸ್ಥಳದಲ್ಲಿ ಸಂರಕ್ಷಣೆಯನ್ನ ಮಾಡಿ ಇಟ್ಟಿದ್ದಾರೆ. ದಯಮಾಡಿ ಆ ಕಡೆ ಪ್ರವಾಸ ಹೋದ್ರೆ ನೋಡಿ ಬನ್ನಿ ಅಂತ ಹೇಳ್ತಾ ಈ ಒಂದು ಸಂದರ್ಭ ಕಲ್ಯಾಣ ಕ್ರಾಂತಿಗೆ ಮುನ್ನುಡಿಯನ್ನ ಬರೆಯುತ್ತೆ. ಆಗ ಆ ಚಮ್ಮಾವಿಗೆಗಳನ್ನ ವಾಪಸ್ ಮಾಡ್ತಾರೆ. ಆ ವಾಪಸ್ ಮಾಡಿದಾಗ ಹರಳಯ್ಯ ಚಮ್ಮಾವಿಗೆಗಳನ್ನ ತಗೊಂಡು ಹೋಗ್ತಾ ಇರ್ತಾರೆ. ಆ ಕಡೆ ಮಧುವರಸ ಬರ್ತಾ ಇರ್ತಾರೆ. ಮಧುವರಸ ಚಮ್ಮಾವಿಗೆಗಳನ್ನ ನೋಡ್ತಾನೆ, ಏನು ಇದು ಅಂದಾಗ ಚಮ್ಮಾವಿಗೆ.
ಕೊಡು ನನಗೆ ಅಂದಾಗ, ಇಲ್ಲ, ಇದು ಬಸವಣ್ಣನವರೇ ಮಹಾಮಂತ್ರಿಗಳೇ ಧರಿಸೋದಿಕ್ಕೆ ನಾನು ಯೋಗ್ಯ ಅಲ್ಲ ಅಂತ ಹೇಳಿದ್ದಾರೆ, ಇದನ್ನು ತಗೋಬೇಡಿ ಅಂದಾಗ, ಅವರಿಗೆ ಯೋಗ್ಯ ಇಲ್ಲ, ನನಗೆ ಯೋಗ್ಯತೆ ಇದೆ ಕೊಡು ಅಂತ ಆ ಚಮ್ಮಾವಿಗೆಗಳನ್ನ ತಗೊಂಡು ಪಾದಕ್ಕೆ ಮೆಟ್ತಾರೆ. ಯಾವಾಗ ಪಾದಕ್ಕೆ ಆ ಚಮ್ಮಾವಿಗೆಗಳು ಸ್ಪರ್ಶ ಆಯಿತೋ ಇಡೀ ದೇಹವೇ ಮೈ ಉರಿ ಎತ್ಕೊಳ್ಳುತ್ತೆ. ಆ ಮೈ ಉರಿಯನ್ನ ಯಾವುದೇ ವೈದ್ಯರಿಂದಲೂ ಕೂಡ ಅದನ್ನು ಸರಿಪಡಿಸೋದಿಕ್ಕೆ ಸಾಧ್ಯ ಇಲ್ಲ. ಕೊನೆಗೆ ಬಸವಣ್ಣನವರೇ ಅದಕ್ಕೆ ಪರಿಹಾರವನ್ನು ನೀಡ್ತಾರೆ. ಹರಳಯ್ಯ ಚಮ್ಮಾವಿಗೆಗಳನ್ನು ಮಾಡಿರುವಂತಹ ನೀರನ್ನ ನಿನ್ನ ದೇಹಕ್ಕೆ ಅದನ್ನ ಸಿಂಪಡಿಸಿದಾಗ ನಿನ್ನ ಮೈ ಹುರಿ ಕಡಿಮೆ ಆಗುತ್ತೆ ಅಂತ ಹೇಳಿದಾಗ, ಆಗ ಲಾವಣ್ಯವತಿ, ಮಧುವರಸನ ಮಗಳು ಲಾವಣ್ಯವತಿ ಹೋಗಿ ಆ ನೀರನ್ನ ತಗೊಂಡು ಬಂದು ತನ್ನ ತಂದೆಗೆ ಸಿಂಪಡಿಸಿದಾಗ ಆ ಹುರಿ ಕಡಿಮೆ ಆಗುತ್ತೆ. ಆಗ ಮಧುವರಸನಿಗೆ ಕಣ್ತೆರೆಯುತ್ತೆ. ಅವರು ಕೂಡ ಲಿಂಗಾಯತ ಧರ್ಮವನ್ನ ಸ್ವೀಕರಿಸ್ತಾರೆ. ಸ್ವೀಕರಿಸಿದಾಗ ಅನುಭವ ಮಂಟಪದಲ್ಲಿ ಅನೇಕ ಚರ್ಚೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಚರ್ಚೆ ಹೇಗೆ ಅಂದ್ರೆ, ಹರಳಯ್ಯನ ಮಗ ಶೀಲವಂತಯ್ಯನಿಗೆ ಮಧುವರಸನ ಮಗಳು ಲಾವಣ್ಯವತಿ ಇವರಿಬ್ಬರನ್ನು ಕೂಡ ಮದುವೆ ಮಾಡಬೇಕು ಅನ್ನೋದು ಅನೇಕ ಚರ್ಚೆ ನಡೆಯುತ್ತೆ. ಬಸವಣ್ಣನವರು ಇನ್ನೂ ಕೂಡ ಕಾಲ ಪಕ್ವವಾಗಿಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಶರಣರು ನಮ್ಮದು ನಡೆನುಡಿ ಸಿದ್ಧಾಂತ, ಕೇವಲ ನುಡಿಯುವ ಸಿದ್ಧಾಂತವಲ್ಲ, ನಡೆಯುವ ಸಿದ್ಧಾಂತ ಆಗಬೇಕು, ಅದನ್ನು ಲೋಕಕ್ಕೆ ಪ್ರಚುರಪಡಿಸಬೇಕು ಅಂತ ಹೇಳಿ ಇಡೀ ಅನುಭವ ಮಂಟಪವೇ ಒಮ್ಮತದ ತೀರ್ಮಾನವನ್ನು ತೆಗೆದುಕೊಂಡು ಹರಳಯ್ಯನ ಮಗ ಶೀಲವಂತಯ್ಯ ಮಧುವರಸನ ಮಗಳು ಲಾವಣ್ಯವತಿಗೆ ವಿವಾಹವನ್ನ ಮಾಡ್ತಾರೆ. ಆ ವಿವಾಹ ಏನಾಗುತ್ತೆ, ಅದು ಕಲ್ಯಾಣ ಕ್ರಾಂತಿಗೆ ಇವೆಲ್ಲ ಅಂಶಗಳು ಕಾರಣವಾಗಿ ಕೊನೆಗೆ ಈ ಅಂಶ ಬಲವಾದ ಸಮರ್ಥನೆಯನ್ನು ನೀಡುತ್ತೆ ಬಿಜ್ಜಳನಿಗೆ. ಅವರು ಎಲ್ಲ ಹೋಗಿ ಮೂಲಭೂತವಾದಿಗಳು, ಸಂಪ್ರದಾಯವಾದಿಗಳು, ಇದು ಧರ್ಮ ವಿರೋಧವಾದಂತಹ ವಿವಾಹ, ಅನುಲೋಮ ವಿವಾಹ ಅಂತ ಆ ಬಿಜ್ಜಳನಿಗೆ ಕಿವಿ ಚುಚ್ತಾರೆ. ಆಗ ಬಿಜ್ಜಳ 12 ಗಂಟೆಯ ರಾತ್ರಿಯಲ್ಲಿ ಬಸವಣ್ಣನವರಿಗೆ ಗಡಿಪಾರನ್ನ ಮಾಡ್ತಾರೆ. ಗಡಿಪಾರು ಮಾಡಿದಾಗ ಇವೆಲ್ಲ ನಮ್ಮದು ಕಟ್ಟುಕತೆಯೆಲ್ಲ ಹೇಳ್ತಾ ಇರೋದು, ಎಲ್ಲ ವಚನಾಧಾರಿತ. ಅಲ್ಲಿ ಆಗ ಬಸವಣ್ಣನವರು ಒಂದು ವಚನವನ್ನು ಹೇಳ್ತಾರೆ. ಅರಸು ಮುನಿದಡೆ ನಾಡೊಳಗಿರಬಾರದಯ್ಯ, ಗಂಡ ಮುನಿದೊಡೆ ಮನೆಯೊಳಗೆ ಇರಬಾರದಯ್ಯ, ಕೂಡಲ ಸಂಗಮ ದೇವ ಜಂಗಮ ಮುನಿದಡೆ ನಾನೆಂತು ಬದುಕುವೆ ಎಂದು ಅವರು ಕೂಡಲ ಸಂಗಮಕ್ಕೆ ತೆರಳುತ್ತಾರೆ. ನಂತರ ಇಲ್ಲಿ ಹರಳಯ್ಯ ಮತ್ತು ಮಧುವರಸ ಮತ್ತು ಶೀಲವಂತಯ್ಯನಿಗೆ ಆನೆಯ ಕೈಯಲ್ಲಿ ಕಟ್ಟಿಸಿ ಅವರನ್ನು ಎಳೆಯಿಸುವಂತಹ ಎಳೆಊಟೆ ಶಿಕ್ಷೆಯನ್ನ ಕೊಡ್ತಾರೆ. ಆ ಕೊಟ್ಟಾಗ ಅವರು ಅಲ್ಲಿ ಹುತಾತ್ಮರಾಗ್ತಾರೆ. ನಂತರ ಶರಣರಿಗೂ ಮತ್ತು ಬಿಜ್ಜಳನ ಸೈನಿಕರಿಗೂ ಮಹಾ ಯುದ್ಧ ನಡೆಯುತ್ತೆ. ಯುದ್ಧ ನಡೆದಾಗ ಅನೇಕ ವಚನಗಳನ್ನು ಸುಟ್ಟಾಕ್ತಾರೆ. ಮಡಿವಾಳ ಮಾಚಿದೇವರು, ಕಿನ್ನರಿ ಬೊಮ್ಮಯ್ಯನವರು, ಅಕ್ಕ ನಾಗಮ್ಮನವರು ಎಲ್ಲ ಸೇರಿ ನಾವು ವಚನಗಳನ್ನು ರಕ್ಷಣೆ ಮಾಡಬೇಕು ಅಂದರೆ ನಾವು ಈ ಕಲ್ಯಾಣವನ್ನು ಬಿಟ್ಟು ಹೋಗಬೇಕು ಅಂತ ಹೇಳಿ ನಂತರ ಆ ಕಲ್ಯಾಣವನ್ನು ಬಿಟ್ಟು ಹೋಗ್ತಾರೆ. ಆದರೂ ಕೂಡ ಬಿಜ್ಜಳನ ಸೈನ್ಯ ಆ ಸಂದರ್ಭದಲ್ಲಿ ಬಿಜ್ಜಳನ ಕೊಲೆ ಆಗುತ್ತೆ. ಆ ಬಿಜ್ಜಳನ ಅಳಿಯ ಕೂಡ ಏನು ಮಾಡ್ತಾನೆ, ಸೋಮಿದೇವ ಅವನು ಕೂಡ ಏನು ಮಾಡ್ತಾನೆ, ಸೈನ್ಯವನ್ನ ತೆಗೆದುಕೊಂಡೋಗಿ ಯುದ್ಧವನ್ನ ಮಾಡ್ತಾನೆ. ಅನೇಕ ಶರಣರನ್ನ ಹತವನ್ನಾಗಿ ಮಾಡ್ತಾನೆ. ಕೊನೆಗೆ ಕಾದರವಳ್ಳಿಯಲ್ಲಿ ಕಾದಾಡಿ ಮುರುಗೋಡಿನಲ್ಲಿ ಆ ಯುದ್ಧ ಮುಗಿಯುತ್ತೆ. ಆ ಮುರುಗೋಡು ಉಳವಿಯ ಹೆಬ್ಬಾಗಿಲು ಅಂತ ಕರೀತಾರೆ. ನಂತರ ಉಳವಿಯಲ್ಲಿ ಹೋಗಿ ವಚನ ಸಾಹಿತ್ಯವನ್ನ ರಕ್ಷಣೆ ಮಾಡ್ತಾರೆ. ಆಗ 24 ವರ್ಷ ವಯಸ್ಸಿನಲ್ಲಿ ಆ ಚನ್ನಬಸವಣ್ಣನವರು ಅಲ್ಲಿ ಐಕ್ಯರಾಗ್ತಾರೆ. ಅಲ್ಲಿಂದ ಮುಂದೆ ಅಕ್ಕನಾಗಮ್ಮನವರು ತರೀಕೆರೆಗೆ ಬಂದು ತರೀಕೆರೆಯಲ್ಲಿ ಐಕ್ಯರಾಗ್ತಾರೆ. ಅಲ್ಲಿಂದ ಮುಂದಕ್ಕೆ ನುಲಿಯ ಚಂದಯ್ಯನವರು ಹೋಗಿ ನುಲೇನೂರಿನಲ್ಲಿ ಐಕ್ಯ ಆಗ್ತಾರೆ. ಹಿಂಗೆ ಅಂದು ನಡೆದಂತಹ ಕಲ್ಯಾಣ ಕ್ರಾಂತಿ ನಡೆದದರ ಪರಿಣಾಮವಾಗಿ ಅನೇಕ ಮೌಲ್ಯಗಳನ್ನು ನಾವು ಒಪ್ಪಿಕೊಂಡಿದ್ದೇವೆ. ಸಂವಿಧಾನದಲ್ಲಿಯೂ ಕೂಡ ಅದು ಪ್ರಸ್ತಾಪ ಇದೆ. ಸ್ತ್ರೀ ಪುರುಷ ಸಮಾನತೆಯನ್ನು ನಾವು ಒಪ್ಪಿಕೊಂಡಿದ್ದೇವೆ, ಅಸ್ಪೃಶ್ಯತೆ ನಿವಾರಣೆಯನ್ನು ಒಪ್ಪಿಕೊಂಡಿದ್ದೇವೆ, ಜಾತಿ ವಿನಾಶವನ್ನು ಒಪ್ಪಿಕೊಂಡಿದ್ದೇವೆ, ವೈಚಾರಿಕ ಸ್ವಾತಂತ್ರ್ಯವನ್ನು ಒಪ್ಪಿಕೊಂಡಿದ್ದೇವೆ, ಕಾಯಕ ಗೌರವವನ್ನು ಒಪ್ಪಿಕೊಂಡಿದ್ದೇವೆ, ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲನ್ನು ಒಪ್ಪಿಕೊಂಡಿದ್ದೇವೆ. ಇವೆಲ್ಲ ಬಸವಣ್ಣ ಬೀರಿದ ಬೆಳಕಿನ ಕಿರಣಗಳು ಅಂತ ನಾನಾದರೂ ಭಾವಿಸ್ತಾ, ಆ ಸಂದರ್ಭದಲ್ಲಿ ಸಮಕಾಲೀನ ಶರಣರು ಬಸವಣ್ಣನವರನ್ನ ಸಮಯಾಚಾರಿ ಎಂದಿದ್ದಾರೆ. ಸಮಯಾಚಾರಿ ಅಂದ್ರೆ ಅವರು ಧರ್ಮ ಸಂಸ್ಥಾಪಕ ಅಂತ. ಅಂದ್ರೆ ಆ ಸಂದರ್ಭದಲ್ಲಿ ಕನ್ನಡ ನೆಲದಲ್ಲಿ ಒಂದು ವಿಶೇಷವಾದ ಧರ್ಮವನ್ನ ಬಸವಣ್ಣನವರು ಕೊಡ್ತಾರೆ. ಅದೇ ಒಂದು ಲಿಂಗಾಯತ ಧರ್ಮ ಅಂತ ಹೇಳ್ತಾ ಅವರ ಒಂದು ವಚನದಲ್ಲೇ ನಮ್ಮ ಉತ್ತಂಗಿ ಚೆನ್ನಪ್ಪನವರು 32ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ ಕಲಬುರಗಿಯಲ್ಲಿ 1949ರಲ್ಲಿ. ಆ ಸಂದರ್ಭದಲ್ಲಿ ಇದು ವಚನ ಸಂಪುಟದಲ್ಲಿ ಇಲ್ಲ ವಚನ, ಆದರೂ ಕೂಡ ಈ ವಚನವನ್ನ ಅವರು ಉದ್ಗಾರವನ್ನ ಮಾಡ್ತಾರೆ. ಆ ವಚನ ಯಾವುದಂದರೆ, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ, ನಾನು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರಯ್ಯ, ಕಲ್ಯಾಣವೆಂಬುದು ಪ್ರಣತೆಯಾಗಿತ್ತು, ನಾನು ತೈಲವಾದೆನು, ನೀವು ಬತ್ತಿಯಾದರಿ, ಪ್ರಭುದೇವರು ಜ್ಯೋತಿಯಾದರು. ಪ್ರಣತೆ ಒಡೆದಿತ್ತು, ತೈಲ ಚೆಲ್ಲಿತ್ತು, ಬತ್ತಿ ಬಿದ್ದಿತಯ್ಯ, ಜ್ಯೋತಿ ನಂದಿತಯ್ಯ, ನಮ್ಮ ಕೂಡಲ ಸಂಗನ ಶರಣರ ಮನ ನೊಂದಿತಯ್ಯ ಅನ್ನೋ ಒಂದು ವಚನವನ್ನು ಉದ್ಗಾರ ಮಾಡ್ತಾರೆ. ಅಲ್ಲಿಗೆ ಆ ಬಸವಣ್ಣನವರು ಕಲ್ಯಾಣ ಕ್ರಾಂತಿಯ ಬಗ್ಗೆ ಅವರು ತಿಳಿಸಿ ನಂತರ ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಐಕ್ಯರಾಗ್ತಾರೆ, ಚನ್ನಬಸವಣ್ಣನವರು ಉಳುವಿಯಲ್ಲಿ ಐಕ್ಯ ಆಗ್ತಾರೆ, ಅಕ್ಕನಾಗಮ್ಮನವರು ತರೀಕೆರೆಯಲ್ಲಿ ಐಕ್ಯ ಆಗ್ತಾರೆ. ಈ ಎಲ್ಲ ಸ್ಥಳಗಳನ್ನು ನೋಡುವುದರ ಮುಖಾಂತರ ಈ ಕಲ್ಯಾಣ ಕ್ರಾಂತಿಗೆ ಒಂದು ನ್ಯಾಯವನ್ನು ಒದಗಿಸಬೇಕಾದ್ರೆ ಆ ಶರಣರು ರಚಿಸಿರುವಂತಹ ವಚನ ಸಾಹಿತ್ಯವನ್ನ ಇಂತಹ ಸಮ್ಮೇಳನಗಳ ಮುಖಾಂತರ ಪುನರುಜ್ಜೀವನ ಮಾಡ್ತಾ ಇದ್ದಾರೆ. ಆ ವಚನಗಳಿಗೆ ಕಿವಿಯಾಗುವುದರ ಮೂಲಕ, ಆ ವಚನಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕ ನಾವು ಕಲ್ಯಾಣ ಕ್ರಾಂತಿಯ ಒಂದು ಮುನ್ನೆಲೆಯಾಗಿ, ಕಲ್ಯಾಣ ಕ್ರಾಂತಿಯ ಮುಂದುವರೆದ ಭಾಗವಾಗಿ ವಚನ ಸಾಹಿತ್ಯವನ್ನು ಉಳಿಸೋಣ, ವಚನ ಸಾಹಿತ್ಯವನ್ನು ಸಂರಕ್ಷಿಸೋಣ ಅಂತ ಹೇಳ್ತಾ, ನನಗೆ 25 ನಿಮಿಷ ಸಮಯ ಕೊಟ್ಟಿದ್ರು. 25 ನಿಮಿಷಕ್ಕೆ ಸರಿಯಾಗಿ ನಾನು ಈ ವಿಷಯವನ್ನ ಮುಗಿಸ್ತಾ ಇದ್ದೇನೆ. ಯಾವುದು ಕೂಡ ಹೆಚ್ಚುವರಿ ಆಗಿಲ್ಲ ಅಂತ ಹೇಳ್ತಾ ಇನ್ನೂ ಅನೇಕ ವಿಚಾರಗಳನ್ನು ಹೇಳಬೇಕಾಗಿತ್ತು. ಸಮಯದ ಅಭಾವದಿಂದ ಆ ವಿಚಾರಕ್ಕೆ ವಿರಾಮವನ್ನು ಹೇಳಿ ಮುಂದಿನ ದಿನಗಳಲ್ಲಿ ಈ ಕಲ್ಯಾಣ ಕ್ರಾಂತಿಯ ಬಗ್ಗೆ ಸಮಗ್ರವಾಗಿ ಮಾತನಾಡೋಣ ಅಂತ ಹೇಳ್ತಾ ನನ್ನ ಈ ಒಂದು ಕಲ್ಯಾಣ ಕ್ರಾಂತಿ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರ ಮಂಡನೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶರಣಾರ್ಥಿಗಳು. ಜೈ ಬಸವ, ಜೈ ಶರಣು.